ಹಾಯ್ ನಮಸ್ತೆ ಎಲ್ಲರಿಗೂ, welcome to the my channel friends. ಇವತ್ತು ವೆರಿ ಹೆಲ್ದಿ ಆದಂತಹ ಟೇಸ್ಟಿ ಆದಂತಹ ಜ್ಯೂಸ್ ಮಾಡೋಣ. ಈ ಜ್ಯೂಸನ್ನು ಕುಡಿಯೋದ್ರಿಂದ ನಿಶಕ್ತಿ, ಸುಸ್ತು, ನರ ದೌರ್ಬಲ್ಯ, ಅನಿಮಿಕ್ ಹಾಗೂ ರಕ್ತವನ್ನು ವೃದ್ಧಿಸುತ್ತೆ, ರಕ್ತವನ್ನು ಶುದ್ಧೀಕರಿಸುತ್ತೆ. ಬನ್ನಿ ಈ ಜ್ಯೂಸ್ ಮಾಡಲಿಕ್ಕೆ ಬೇಕಾಗಿರುವಂಥ ಪದಾರ್ಥಗಳು ಯಾವುದು ಅಂತ ನೋಡೋದ. ಒಂದು ಕಪ್ ದಾಳಿಂಬೆ ಹಣ್ಣು ತಗೊಂಡಿದ್ದೀನಿ. ಒಂದು ಕಪ್ ಸೇಬು ಮೇಲೆ ಸಿಪ್ಪೆನೆಲ್ಲ ತೆಗೆದಿಟ್ಟಿದ್ದೀನಿ. ಒಂದು ಕಪ್ ಬೀಟ್ರೋಟನ್ನು ತುರಿದು ಇಟ್ಕೊಂಡಿದ್ದೀನಿ. ಒಂದು ಕಪ್ ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ. ಬೆಲ್ಲದ ಪುಡಿಯನ್ನು ಬಳಸ್ತಾ ಇದ್ದೀನಿ ಇವತ್ತು. ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಚಿಯಾ ಸೀಡ್ಸನ್ನು ನೆನೆಸಿ ಇಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ದಿನಕ್ಕೆ ಒಂದು ಚಮಚನಾದ್ರೂ ಚಿಯಾ ಸೀಡ್ಸನ್ನು ತಿನ್ನೋದ್ರಿಂದ ದೇಹ ತಂಪಾಗುತ್ತೆ ಹಾಗೂ ತುಂಬಾ ಬೆನಿಫಿಟ್ಗಳಿವೆ. ಒಂದು ಜ್ಯೂಸರ್ ಮಿಕ್ಸಿನ ತಗೋತಾ ಇದ್ದೀನಿ. ಇದಕ್ಕೆ ನಾನು ದಾಳಿಂಬೆ ಹಣ್ಣನ್ನು ಹಾಕೋತಾ ಇದ್ದೀನಿ. ಆ್ಯಪಲ್, ತುರಿದಿಟ್ಕೊಂಡಿರುವಂತಹ ಬೀಟ್ರೋಟನ್ನು ಹಾಕೋತಾ ಇದ್ದೀನಿ. ಬೇಗ ನುಣ್ಣಗಾಗಲಿಕ್ಕೆ ಸಹಾಯ ಆಗುತ್ತೆ. ಕ್ಯಾರೆಟನ್ನು ಕೂಡ ಹಾಕೋತಾ ಇದ್ದೀನಿ. ಹಾಗೆಯೇ ಬೆಲ್ಲವನ್ನು ಕೂಡ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕೋತಾ ಇದ್ದೀನಿ. ಒಂದು ಗ್ಲಾಸ್ ನೀರು ಹಾಕೋತಾ ಇದ್ದೀನಿ. ನೀರು ಬೇಡ ಅನ್ನೋರು ಹಾಲು ಕೂಡ ಹಾಕೊಬಹುದು. ಎಲ್ಲವನ್ನು ನಾನೀಗ ಜ್ಯೂಸರ್ನಲ್ಲಿ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಬ್ಲೆಂಡ್ ಆಗಬೇಕು, ಅಲ್ಲಿ ತನಕ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಬೀಟ್ರೂಟ್ ಹಾಕಿರೋದ್ರಿಂದ ಅದೇ ಕಲರ್ ಜಾಸ್ತಿನೇ ಕಾಣಿಸ್ತಾ ಇದೆ. ಬೀಟ್ರೂಟ್, ಕ್ಯಾರೆಟ್ ದಿನ ನಾವು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬೇಸಿಗೆ ಟೈಮಲ್ಲಿ ಊಟ ಮಾಡಲಿಕ್ಕೆ ಆಗೋದಿಲ್ಲ, ಅಂಥವ್ರಿಗೆ ಈ ರೀತಿ ನಾವು ಜ್ಯೂಸ್ ಮಾಡಿಕೊಟ್ರೆ ತುಂಬಾ ಒಳ್ಳೆಯದು. ರೆಡಿಯಾಗಿದೆ ಫ್ರೆಂಡ್ಸ್, ನೋಡಿ ಕಲರ್ಫುಲ್ ಆಗಿರುವಂಥ ಜ್ಯೂಸ್ ರೆಡಿಯಾಗಿದೆ. ತುಂಬಾ ಪವರ್ಫುಲ್ ಆದಂಥ ಜ್ಯೂಸ್ ಅಂತ ಹೇಳ್ಬಹುದು. ಇದನ್ನು ನಾನು ಸೋಸ್ಕೋತಾ ಇದ್ದೀನಿ. ದಾಳಿಂಬೆ ಹಣ್ಣಿನಲ್ಲಿ ಇರುವಂಥ ಬೀಜಗಳೆಲ್ಲ ನಾವು ಸೋಸ್ಕೊಂಡ್ರೆ ಒಳ್ಳೆಯದು, ಕುಡಿಲಿಕ್ಕೆ ಈಸಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ನಾನು ಎಲ್ಲವನ್ನು ಸೋಸ್ಕೊಂಡಿದ್ದೀನಿ. ಕಲರ್ಫುಲ್ ಆಗಿರುವಂಥ ಇಮ್ಯುನಿಟಿ ಬೂಸ್ಟರ್ ಆಗಿರುವಂಥ ಜ್ಯೂಸ್ ರೆಡಿಯಾಗಿದೆ. ಒಂದು ಗ್ಲಾಸ್ಗೆ ನಾನು ಐಸ್ ಹಾಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ. ಈಗ ಬೇಸಿಗೆ ಆಗಿರೋದ್ರಿಂದ ನಾನು ಹಾಕೋತಾ ಇದ್ದೀನಿ. ಜ್ಯೂಸ್ ಹಾಕ್ಕೊಳ್ಳೋಣ ಈಗ ನಾವು. ಕಲರ್ಫುಲ್ ಆಗಿರುವಂಥ ಜ್ಯೂಸ್ ರೆಡಿಯಾಗಿದೆ. ನೆನೆಸಿಟ್ಟಿರುವಂಥ ಚಿಯಾ ಸೀಡ್ಸನ್ನು ಮೂರು ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ಎಲ್ಲವನ್ನು. ನೋಡಿ ಫ್ರೆಂಡ್ಸ್, ಕಲರ್ಫುಲ್ ಆಗಿರುವಂಥ ಇಮ್ಯುನಿಟಿ ಬೂಸ್ಟರ್ ಆಗಿರುವಂತಹ ಜ್ಯೂಸ್ ರೆಡಿಯಾಗಿದೆ. ತುಂಬಾ ಕಲರ್ಫುಲ್ ಆಗಿದೆ, ಅಷ್ಟೇ ಪವರ್ಫುಲ್ ಆಗಿದೆ. ನಾವು ದಿನ ಈ ರೀತಿ ಜ್ಯೂಸನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ಕಡಿಮೆ ರಕ್ತ ಏನಾದರೂ ಇದ್ದರೆ ರಕ್ತವನ್ನು ವೃದ್ಧಿಸುತ್ತೆ ಹಾಗೂ ರಕ್ತವನ್ನು ಶುದ್ಧೀಕರಿಸುತ್ತೆ. ಬೀಟ್ರೋಟ್ ನಮಗೆ ತುಂಬಾ ಮುಖ್ಯ ಹಾಗೂ ಕ್ಯಾರೆಟನ್ನು ಬಳಸಿರೋದ್ರಿಂದ ಕಣ್ಣುಗಳಿಗೆ ತುಂಬಾ ಒಳ್ಳೆಯದು.
ದಾಳಿಂಬೆ ಸೇಬು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ರೀತಿ ಜ್ಯೂಸನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ಬಿ ಪಿ ಕೂಡ ಕಡಿಮೆ ಆಗುತ್ತೆ. ಶುಗರ್ ಇರುವವರು ಬೆಲ್ಲ ಹಾಕುವ ಬದಲು ಸಾಲ್ಟ್ ಮತ್ತು ಲೆಮನ್ನ ಬಳಸಿದ್ರೆ ತುಂಬಾ ಒಳ್ಳೆಯದು. ಬೆಲ್ಲ ನಾವು ಯೂಸ್ ಮಾಡಿರೋದ್ರಿಂದ ಇಮ್ಯುನಿಟಿ ಪವರ್ ಕೂಡ ಹೆಚ್ಚಾಗುತ್ತೆ. ಬೆಲ್ಲ ಬೇಡ ಅನ್ನೋರು ಹನಿ ಕೂಡ ಯೂಸ್ ಮಾಡಬಹುದು ಅಥವಾ ಕಲ್ಲು ಸಕ್ಕರೆ ಯೂಸ್ ಮಾಡಬಹುದು, ಖರ್ಜೂರದ ಹಣ್ಣನ್ನು ಕೂಡ ಯೂಸ್ ಮಾಡಬಹುದು. ಮಕ್ಕಳಿಂದ ದೊಡ್ಡವರ ತನಕ ಆರಾಮಾಗಿ ಕುಡಿಬಹುದಂತಹ ಜ್ಯೂಸ್ ಅಂತ ಹೇಳ್ಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಇಮ್ಯುನಿಟಿ ಪವರ್ ಆಗಿರುವಂತಹ ಜ್ಯೂಸನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ರುಚಿಕರವಾದ ಅಡುಗೆಗಳಿಗಾಗಿ ಹಾಗೂ ಹೆಲ್ತ್ ಟಿಪ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.